ಸೊ ಹಾಗೆ ಇವತ್ತು ನಾನು ಜ್ವರಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಸೊ ಒಂದೇ ಒಂದು ಬ್ಲ್ಯಾಕ್ ಸ್ಕೆಚ್ ಪೆನ್ ಇದ್ದರೆ ಸಾಕು ಜ್ವರಕ್ಕೆ. So tip of the fingers tip of the fingers ಅಂತ ಹೇಳಿದ್ರೆ ನೋಡಿ, ತಲೆ, ಕುತ್ತಿಗೆ, ನೆಕ್ಸ್ಟು ಹೊಟ್ಟೆ, ಆ ನಂತರ ಬಂದು ಎರಡು ಕೈ, ಇದೆರಡು ಕಾಲು, ಇದು ಹಿಂಭಾಗ, ಇದು ಮುಂಭಾಗ, ಈ ರೀತಿ ತೋರಿಸ್ತಾರೆ ಅವರು. ತುಂಬ ಚೆನ್ನಾಗಿರುತ್ತೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. ಇವತ್ತು ಫ್ರೆಂಡ್ಸ್ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ color therapy ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಇವಾಗಂತೂ ಇದು ಎಲ್ಲ ಕಡೆ ಕೂಡ ವೈರಲ್ ಆಗ್ತಾ ಇದೆ. ವೈರಲ್ ಆಗೋದು ಅಷ್ಟೇ ಅಲ್ಲ, ಅದು ವರ್ಕ್ ಕೂಡ ಆಗ್ತಾ ಇದೆ. ಸೊ ಫಾರ್ ಎಕ್ಸಾಂಪಲ್ ನಾನೇ ಇದ್ದೀನಿ. ಸೊ ನಾನು ಅದನ್ನು ಕೂಡ ನಾನು ಎಲ್ಲ ಕಲರ್ಸ್ಗಳದ್ದು ವರ್ಕ್ ಮಾಡಿ ನೋಡ್ತಾ ಇದ್ದೀನಿ. ಸೊ ಎಲ್ಲ ಕೂಡ ಸಕ್ಸಸ್ ಆಗ್ತಾ ಇದೆ. ಸೊ ಹಾಗಾಗಿ ಇವತ್ತು ನಾನು ಫುಲ್ಲು color therapy ಬಗ್ಗೆನೇ ಇವತ್ತು ತಿಳಿಸ್ಕೊಡೋಣ ಅಂತ ಹೇಳಿ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಬಸವರಾಜ್ ಸರ್ ಅವರು ಈ ಒಂದು ಕಲರ್ ಥೆರಪಿಯನ್ನು ಹೇಳ್ಕೊಡ್ತಾ ಇರುವಂಥದ್ದು. ಸೊ ಅವರೇ ಮೂಲ, ಅವರೇ ಗುರುಗಳು. ಸೊ ಅವರೇ ಎಲ್ಲರೂ ಹೀಲರ್ಸ್ ಅಂತ ಏನು ನಿಮಗೆ ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾದರೂ ಹಾಕ್ತಾ ಇರ್ತಾರೆ ವಿಡಿಯೋಸು, ಅವರಿಗೆಲ್ಲ ಗುರುಗಳೇ ಈ ಬಸವರಾಜ್ ಸರ್ ಅವರು. ಸೊ ಸೊ basavaacuacademy ಅಂತ ಹೇಳ್ಬಿಟ್ಟು ಹೆಸರಿನಿಂದ ಅವರು ಈ ಒಂದು color therapy ಇದೆ. ಸೊ ಹಾಗೇನೆ color therapy ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡ್ದೇನೆ ಈ ಒಂದು ವಿಡಿಯೋವನ್ನು ಫುಲ್ಲಾಗಿ ನೋಡಿ, ಯಾಕಂದರೆ ಸಾಕಷ್ಟು ಸಮಸ್ಯೆಗಳಿಗೆ ಈ ಒಂದು ಕಲರ್ ಥೆರಪಿಯಿಂದ ನಿಮಗೆಲ್ಲರಿಗೂ ಕೂಡ ಸೊಲ್ಯೂಷನ್ ಸಿಗುತ್ತೆ ವಿತೌಟ್ ಮೆಡಿಸನ್ನು. ಸೊ ಹಾಗಾಗಿ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಇನ್ನೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ color therapy ಬಗ್ಗೆ. ಸೊ ಬಸವರಾಜ್ ಸರ್ ಅವರು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು color therapy ಏನಂತ ಹೇಳಿದ್ರೆ, ಯಾವುದೇ ಒಂದು ಡಿಸೀಸ್ ಆಗಿರ್ಬೋದು, ಯಾವುದೇ ಒಂದು ಕೆಮ್ಮು, ನೆಗಡಿ, ಶೀತ, ಬೆನ್ನೋವು, ಸೊಂಟ ನೋವು ಎಲ್ಲದಕ್ಕೂ ಕೂಡ ಇವರು ಕಲರ್ ಥೆರಪಿಯಿಂದ ವಿತೌಟ್ ಮೆಡಿಸನ್ನು ವಿತೌಟ್ ಮೆಡಿಸನ್ನು ಎಲ್ಲರಿಗೂ ಕೂಡ ಟ್ರೀಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಕೂಡ ಹೇಳ್ಕೊಡ್ತಾ ಇದ್ದಾರೆ ಯಾವ ರೀತಿ ಒಂದು ಕಲರನ್ನು ಅಪ್ಲೈ ಮಾಡ್ಕೊಬೇಕು ಅಂತ. ಫ್ರೀಯಾಗಿ ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಮತ್ತಿತರ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರು ಫ್ರೀಯಾಗಿ ಕೋಚ್ಗಳನ್ನು ಕೊಡ್ತಾ ಇದ್ದಾರೆ, ಹಾಗೆ ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದಾರೆ. ಸೊ ಹಾಗೆ ನಾನು ಕೂಡ ಇದೇ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಜ್ವರಕ್ಕೆ ಅಂತ ಹೇಳಿ ಅಮೋಘಗೆ ನಾನು ಟ್ರೈ ಮಾಡಿದೆ. ಸೊ ಫಸ್ಟು ಅಮೋಘಗೆ ನಾನು ಟ್ರೈ ಮಾಡಿದ್ದು ಆ ಜ್ವರಕ್ಕೆ ಅಂತ ಹೇಳಿಬಿಟ್ಟು ಟ್ರೈ ಮಾಡಿದೆ. ನಿಜಕ್ಕೂ ಕೂಡ ಅವನಿಗೆ ಈ ಸಲ ಒಂದು ಮೆಡಿಸಿನ್ ಕೂಡ ನಾನು ಯೂಸ್ ಮಾಡಿಲ್ಲ. ಸೊ ಮಕ್ಕಳಿಗೆ ಯೂಶಲಿ ಏನಂತ ಹೇಳಿದ್ರೆ ಒಂದು ವೆದರ್ ಆಗಿರ್ಬೋದು, ಮತ್ತು ಸ್ಕೂಲ್ಗೆ ಹೋಗೋ ಮಕ್ಳಿಗಂತೂ ಯಾವಾಗ ನೋಡಿದ್ರು ಶೀತ, ಕೆಮ್ಮು, ನೆಗಡಿ, ಜ್ವರ ಆಗ್ತಾನೇ ಇರುತ್ತೆ. ಒಬ್ಬರಿಂದ ಒಬ್ಬರಿಗೆ ವೈರಸ್ ರೀತಿ ಆಗ್ತಾನೇ ಇರುತ್ತೆ. ಹಾಗೆ ಇವಾಗಲೂ ಕೂಡ ಈ ಒಂದು ಕೋಲ್ಡ್ ಸೀಸನಲ್ಲಿ ಕೋಲ್ಡ್ ಸೀಸನಲ್ಲಿ ಅಮೋಘು ಕೂಡ ಒಂದು ಏನು ಕೋಲ್ಡ್ ಆಗಿತ್ತು ಮತ್ತು ಜ್ವರ ಬಂದಿತ್ತು. ನಾನು ಫಸ್ಟು ಅವನಿಗೆ ಟ್ರೈ ಮಾಡಿದ್ದು, ನಾನು ಆವಾಗ ತಾನೇ ನೋಡಿದ್ದೆ. ಸೊ ಅದೇ ಟೈಮಿಗೆ ಅಮೋಘು ಕೂಡ ಜ್ವರ ಬಂದಿತ್ತು. color therapy ಬಗ್ಗೆ ಕೂಡ ನೋಡಿದೆ ನಾನು. ಆ ನೋಡಿಬಿಟ್ಟು ಅವನಿಗೆ ನಾನು ಕಲರನ್ನು ಅಪ್ಲೈ ಮಾಡಿದೆ. ವಿತಿನ್ ಹಾಫ್ ಆನ್ ಅವರಲ್ಲಿ ಅವ್ನ ಜ್ವರ ಕಮ್ಮಿ ಆಯಿತು. ಸೊ ಆವಾಗ ನಾನು ಟ್ರಸ್ಟ್ ಮಾಡಲಿಕ್ಕೆ, ಅದನ್ನು ನಂಬೋದಕ್ಕೆ, ಸೊ ಯೂಸ್ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡಿದ್ದು. ಸೊ ಇದ್ರಲ್ಲಿ ಕಳ್ಕೊಳ್ಳೋದು ಏನೂ ಇಲ್ಲ ನಾವು, ಯಾಕಂದರೆ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಇಲ್ಲ. ನಾವು ಯಾವುದೇ ಒಂದು ಇಂಟರ್ನಲ್ ಆಗಿ ಎಕ್ಸ್ಟರ್ನಲ್ ಆಗಲಿ ನಾವು ಯಾವುದೇ ಒಂದು ಮೆಡಿಸನ್ ಆಗಿರ್ಬೋದು ಅಥವಾ ಆಯಿಲ್ ಆಗಿರ್ಬೋದು ಅಥವಾ ಇನ್ನೇನೋ ಒಂದು ಕ್ರೀಮ್ ಆಗಿರ್ಬೋದು ನಾವು ಅಪ್ಲೈ ಮಾಡ್ಕೊಳ್ಳೋ ಹಾಗಿಲ್ಲ ಅಥವಾ ತಗೊಳ್ಳೋ ಹಾಗಿಲ್ಲ. ದೇಶ ದೇಹಕ್ಕೆ ತಗೊಳ್ಳೋದು ಇಲ್ಲ, ದೇಹಕ್ಕೆ ಅಪ್ಲೈ ಮಾಡ್ಕೊಳ್ಳೋದು ಇಲ್ಲ. ಇದರಲ್ಲಿ ಏನಂದರೆ ಜಸ್ಟ್ ಒಂದು ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ಸ್ಕೆಚ್ ಪೆನ್ ಇದ್ದರೆ ಮನೆಯಲ್ಲಿ ಸಾಕಾಗುತ್ತಷ್ಟೇ. ಅದರಿಂದ ನಾವು ಇವಾಗ ರೋಗಗಳನ್ನು ವಾಸಿ ಮಾಡ್ಕೊತಾ ಇದ್ದೀವಿ ಅಂತ ಹೇಳಿದ್ರೆ ನಿಜಕ್ಕೂ ಬಸವರಾಜ್ ಸರ್ಗೆ ಎಷ್ಟು thanks ಹೇಳಿದ್ರು ಕೂಡ ಸಾಕಾಗಲ್ಲ. ಯಾಕಂದರೆ ಮಕ್ಕಳಿಗೆ ನಾವು ಎಷ್ಟು ಆ್ಯಂಟಿಬಯೋಟಿಕ್ಕು ಮತ್ತು ಸಿರಪ್ಗಳನ್ನ ಹಾಕ್ತೀವಂತ ತಾಯಂದ್ರಿಗೆ ಗೊತ್ತೇ ಇರುತ್ತೆ. ಅದ್ರ ಒಂದು ಸೈಡ್ ಎಫೆಕ್ಟ್ ಬೇರೆ, ಮತ್ತು ಮಕ್ಳಿಗೆ ಹಾಕಬೇಕಾದ್ರೆ ಆಗೋ ನೋವಿರುತ್ತಲ್ಲ, ಅವರು ವಾಮಿಟಿಂಗ್ ಮಾಡ್ಕೊಳ್ಳೋದಾಗಿರ್ಬೋದು, ಅವರು ಏನು ಒಂದು ರಿಯಾಕ್ಟ್ ಮಾಡ್ತಾರಲ್ಲ ಸಿರಪ್ ತೊಗೊಂಡು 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 ಅವ್ರಿಗೂ ಕೂಡ ಬೇಸತ್ಬಿಟ್ಟು ಸಿರಪ್ ತಗೊಳ್ಳೋದಕ್ಕೆ ತುಂಬ ಹಠ ಮಾಡೋದು, ಅಳೋದು. ಎಕ್ಸ್ಪೆಷಲಿ ನಮಗೆ ಸಾನ್ವಿ ಅಂತೂ ಸಿರಪ್ ತೊಗೊಳಕ್ಕೆ ಸಖತ್ ಹಠ ಮಾಡ್ತಿದ್ಲು, ಸಖತ್ತು ಇದು ಮಾಡ್ತಾಯಿದ್ಲು. ಸೊ ಅದೆಲ್ಲ ನನಗಿವಾಗ ಹೆಂಗಾಗ್ತಾಯಿದೆ ಅಂದರೆ ನಿಜಕ್ಕೂ ಕೂಡ ತುಂಬ ಖುಷಿ ಆಗ್ತಾಯಿದೆ. ಮಗುಗೆ ಒಂದು ಸಿರಪ್ ಕೂಡ ನಾನು ಯೂಸ್ ಮಾಡಲಿಲ್ಲ. ಕೆಮ್ಮಿತ್ತು ಅವನಿಗೆ, ಜ್ವರ ಇತ್ತು, ನೆಗಡಿ ಇತ್ತು, ಎಲ್ಲದಕ್ಕೂ ಕಲರೇ ಬರೆದಿದ್ದೆ ಅವನಿಗೆ. ಹೋಗುತ್ತೆ ಅನ್ನೋದು ನನಗೇನು ಅಷ್ಟು ಕಾನ್ಫಿಡೆಂಟ್ ಇರಲಿಲ್ಲ ನನ್ನ ನಿಜಕ್ಕೂ. ಒಂದೊಂದು ಸರಿ ಏನು ಅನಿಸ್ತಿತ್ತು ಅಂದರೆ ನಾನೇ ಏನೋ ಇದು ಮಾಡ್ತಾಯಿದ್ದೀನೇನೋ, ಸಿರಪ್ ಹಾಕ್ಬಿಡೋಣಪ್ಪ, ಯಾಕೆ ಸ ಏನು ಯಾಕೆ ಈ ಥರ ಚಾನ್ಸ್ ತೊಗೊಳ್ಳೋದು ಮಕ್ಳ ಹತ್ರ ಅಂತ ಅಂದ್ಬಿಟ್ಟು ಆ ರೀತಿ ಕೂಡ ಅನ್ನಿಸ್ತಾಯಿತ್ತು. ಸರಿ ನೋಡೋಣ, ಇನ್ನೂ ಕೂಡ ಜಾಸ್ತಿ ಏನು ಇದಾಗಿರಲಿಲ್ಲ ಅವನಿಗೆ. ಸ್ಟಾರ್ಟಿಂಗೇ ನಾನು ಅಪ್ಲೈ ಮಾಡಿದೆ. ಸೊ ಕಡಿಮೆ ಆಗ್ತಾ ಬಂತು. Daily four to five hours ಬಿಟ್ಟು ಅದನ್ನು ಎರೇಸ್ ಮಾಡ್ತಾಯಿದ್ದೆ, ರಬ್ ಮಾಡ್ತಾಯಿದ್ದೆ. ಅದು ಹಾಗೇ ಅವನಿಗೆ ರಿಸಲ್ಟನ್ನು ಬಂತು. ನೆಕ್ಸ್ಟು ಸಾನ್ವಿಗೂ ಕೂಡ ಮನೇಲಿ ಒಬ್ರಿಗಾದರೆ ಇನ್ನೊಬ್ರಿಗೆ ಆಗೇ ಆಗುತ್ತೆ. ಸಾನ್ವಿಗೂ ಕೂಡ ಕೋಲ್ಡ್ ಆಯಿತು, ಜ್ವರ ಬಂದಿತ್ತು. ಅವಳಿಗೆ ನಾನು ಅಪ್ಲೈ ಮಾಡಬೇಕಾ ಬೇಡವಾ, ಬಟ್ ಅಮೋಘಗಿಂತ ಚಿಕ್ಕವಳು ಅವಳು, ಏನು ಮಾಡೋದು ಅಂತ ಅಪ್ಲೈ ಮಾಡಿದೆ. ಬಟ್ ಅದೇ ಎರೇಸ್ ಮಾಡಿ ಅವಳಿಗೆ ನಾನು ಸಿರಪನ್ನು ಹಾಕಿದೆ. ಅಷ್ಟು ಮೈಂಡು ಡೈವರ್ಟ್ ಆಗುತ್ತೆ ಮಕ್ಕಳ ವಿಷಯದಲ್ಲಿ. ನಾನು ಜಾಸ್ತಿ ಅದನ್ನು ಇದು ಮಾಡೋದಕ್ಕಾಗಲಿಲ್ಲ ನನಗೆ. ಅವಳಿಗೆ ಜಾಸ್ತಿ ಆಗಿಬಿಟ್ರೆ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಸಿರಪನ್ನು ಹಾಕ್ಬಿಟ್ಟೆ. ಸಿರಪ್ ಒಂದು ಎರಡು ದಿನ ಹಾಕಿದೆ. ಹಾಕಿದ್ರೂ ಕೂಡ ಅವಳಿಗೇನು ಕಡಿಮೆ ಆಗೋದು ಮತ್ತೆ ಜಾಸ್ತಿ ಆಗೋದು, ಕಡಿಮೆ ಆಗೋದು ಮತ್ತೆ ಜಾಸ್ತಿ ಆಗೋದು ಆಗ್ತಾಯಿತ್ತು. ಸರಿ ನೋಡೋಣ, ಅಂತ ಹೇಳಿಬಿಟ್ಟು ಅವತ್ತು ಒಂದಿನ ಪೂರ್ತಿ ಸಿರಪ್ ನಿಲ್ಲಿಸ್ಬಿಟ್ಟೆ, ಕಲರನ್ನೇ ಹಚ್ಚಿದ್ದೆ. ಒಂದಿನ, ಎರಡು ದಿನ, ಮೂರು ದಿನ ಕಲರ್ನೇ ಹಚ್ಚಿದ್ದೆ. ಆಮೇಲೆ ಅವಳಿಗೆ ಕಂಪ್ಲೀಟ್ಲಿ ಅವಳು ಉಸಿರಾಡಬೇಕಾದ್ರೆ ಎಲ್ಲ ಸ್ವಲ್ಪ ಗೊಯ್ಯ ಗೊಯ್ಯ ಅನ್ನೋ ಸೌಂಡು, ಕಫ ಸೌಂಡು ಮತ್ತು ಕೆಮ್ಮು ಎಲ್ಲ ಇತ್ತು, ಜ್ವರ ಇತ್ತು. ಸೊ ಎಲ್ಲ ಕೂಡ ಕಡಿಮೆ ಆಗ್ತಾ ಬಂತು. ನಿಜಕ್ಕೂ ಕೂಡ ನಂಗೆ ನಂಬೋಕ್ಕೆ ಆಗಲ್ಲ ಈಗಲೂ ಕೂಡ, ಅಷ್ಟು ಮಿರಾಕಲ್ಲು, ಅಷ್ಟು ಮ್ಯಾಜಿಕ್ಕು. ಈ ಕಲರಲ್ಲಿ ಅಷ್ಟೊಂದು ಶಕ್ತಿ ಇದೆಯಾ, ಅದು ಹೆಂಗೆ ಅದು ವಾಸಿ ಮಾಡುತ್ತೆ, ನಾವು ಯಾವ ಒಂದು ಮೆಡಿಸನ್ ತೊಗೊಳ್ಳಲ್ಲ, ಏನೂ ಇಲ್ಲ, ದಡ್ರ ನೀವು ಹುಚ್ಚರ ಅಂತ ಅನ್ಕೊಬೋದು. ಸೊ ನಾನು ಕೂಡ ಅದೇ ರೀತಿ ಅಂದ್ಕೊಂಡು, ನಾನು ಅದೇ ರೀತಿ ಫೀಲ್ ಮಾಡಿಕೊಂಡು ಆಮೇಲೆ ಎಲ್ಲ ಟ್ರೈ ಮಾಡಿದ್ದು. ಇವಾಗಲೂ ನಿಮಗೆ ಕೈಯಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಾನು ಕೂಡ ಒಂದಷ್ಟು ಸ್ಕೆಚ್ ಕಲರ್ಸ್ನ ಹಚ್ಕೊಂಡಿದ್ದೀನಿ. ಸೊ ಕಲರ್ಸ್ಗಳನ್ನು ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಆಮೇಲೆ ಅದನ್ನು ಫೋರ್ ಟು ಫೈವ್ ಅವರ್ಸ್ ಆದಮೇಲೆ ರಬ್ ಮಾಡಬೇಕು. ಸೊ ಈ ರೀತಿ ಅವರು ಹೇಳ್ಕೊಡ್ತಾ ಇರ್ತಾರೆ ಎಲ್ಲದಕ್ಕೂ ಕೂಡ ಕಲರ್ಸ್ ಅಲ್ಲೇ ಅವರು ವಿತೌಟ್ ಮೆಡಿಸನ್, ಈ ಒಂದು ವರ್ಲ್ಡ್ನ ವಿತೌಟ್ ಮೆಡಿಸನ್ ಆಗಿ ಮಾಡೋಣ, ಎಲ್ಲರೂ ಕೂಡ ಆರೋಗ್ಯವಾಗಿರಲಿ, ಈ ಮೆಡಿಸನ್ ಫ್ರೀ ಮಾಡೋಣ. ಎಲ್ಲರೂ ಕೂಡ ಎಲ್ಲದಕ್ಕೂ ಕೂಡ ಮೆಡಿಸನ್ ತೊಗೊಂಡು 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 ಹೆಂಗಾಗ್ಬಿಟ್ಟಿದೆ ಅಂದರೆ ಫುಲ್ ಬಾಡಿನೇ ವೀಕ್ ಆಗ್ತಾಯಿದೆ ಆ್ಯಂಟಿಬಯೋಟಿಕ್ಗಳಿಂದ, ಮತ್ತು ಸೈಡ್ ಎಫೆಕ್ಟ್ಸ್ಗಳು ಕೂಡ ಜಾಸ್ತಿ ಆಗ್ತದೆ. ಅದರಿಂದ ಎಲ್ಲರನ್ನೂ ಕೂಡ ಮೆಡಿಸಿನ್ ಫ್ರೀ ಮಾಡೋಣ ಅನ್ನುವಂಥದ್ದು ಬಸವರಾಜ್ ಸರ್ ಅವರ ಸಿದ್ಧಾಂತ, ಅವರ ಒಂದು ಅವರು ಹೇಳೋ ಅಂಥದ್ದು ಅದೇ ರೀತಿ, ಓಕೆನಾ. ಸೊ ಹಾಗಾಗಿ ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ನನಗೆ ಫುಲ್ಲು ಈ ಕತ್ತು ನೋವು ಫುಲ್ ಬಂದ್ಬಿಟ್ಟಿತ್ತು, ಫುಲ್ಲು ಈ ಕತ್ತು ನೋವು ಬಂದಿತ್ತು. ಇಲ್ಲಿಗೆ ನಾನು ಪರ್ಪಲ್ ಕಲರು ಪರ್ಪಲ್ ಕಲರ್ನ ಇಲ್ಲಿ ಹಚ್ಬೇಕು ಅಂತ ಹೇಳಿದರು. ಅದೇ ರೀತಿ ನಾನು ಪರ್ಪಲ್ ಕಲರ್ನ ಹಚ್ಚಿದೆ, ಓಕೆನಾ. ಕತ್ತು ನೋವು ಬಂದಿತ್ತು, ಅವಾಗೂ ಕೂಡ ನನಗೆ ರಿಲೀಫ್ ಸಿಕ್ತು, ಬೇಗನೆ ರಿಲೀಫ್ ಸಿಕ್ತು. ಯಾವುದೇ ಒಂದು ಮಾತ್ರೆ ನುಂಗು ನನ್ಗೆ ಹಿಂಗೆ ತಿರ್ಗಕ್ಕಾಗ್ತಾ ಇದ್ದವಳು ಹಿಂಗೆ ಹಿಂಗೆ ಅಲ್ಲಾಡಿಸ್ಬೋದು ಇವಾಗ, ಆ ರೀತಿ ನನಗೆ ರಿಸಲ್ಟು ಬಂತು. ನನಗೂ ಕೂಡ ನಾನು ಟ್ರೈ ಮಾಡಿಕೊಂಡೆ. ಆಮೇಲೆ ಇವಾಗ ಫಾರ್ ಎಕ್ಸಾಂಪಲ್ ನಾನು ಇವಾಗ ಒಂದು ಹೇಳ್ತಾ ಇದ್ದೀನಿ, ನಿಮಗೆ ಬೇರೆ ಯಾವುದಾದ್ರೂ ಬಸವ basavaacuacademy ಅಂತ ಹೇಳ್ಬಿಟ್ಟು ನೀವು ಯೂಟ್ಯೂಬಲ್ಲಾದರೂ ಸರ್ಚ್ ಮಾಡಿ ಅಥವಾ ಇನ್ಸ್ಟಾಗ್ರಾಮಲ್ಲಾದರೂ ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ. ಅದರಲ್ಲಿ ಯಾವ್ಯಾವ ಒಂದು ಡಿಸೀಸ್ಗೆ ಅಂದರೆ ಕೆಮ್ಮು, ನೆಗಡಿ, ಬೇರೆ ಯಾವುದ್ಯಾವುದಕ್ಕೆ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅದನ್ನು ಅವ್ರ ಹತ್ರ ಕೇಳ್ಬೋದು ಕೂಡ. ನೀವು ಮೆಸೇಜ್ ಮಾಡಿ ಕೇಳಿದ್ರೆ ನಿಮ್ಗೆ ಆನ್ಸರ್ ಕೂಡ ಮಾಡ್ತಾರೆ. ನಿಮಗೆ ಆಗಿಲ್ಲ ಅಂತೇಳಿದ್ರೆ ನನಗೂ ಕೂಡ ನೀವು ಕಮೆಂಟ್ ಮಾಡ್ಬೋದು. ನಾನು ಕೂಡ ನೆಕ್ಸ್ಟ್ ಆ ಒಂದು ನೀವು ಯಾವುದು ಒಂದು ಹೇಳಿರ್ತೀರೋ ಪ್ರಾಬ್ಲಮ್ಸ್ ಅದ್ರ ಬಗ್ಗೆ ನಾನು ಕೂಡ ವೀಡಿಯೋ ಮಾಡಿ ಯಾವ ಕಲರನ್ನು ಹಚ್ಕೊಂಡ್ರೆ ರಿಲೀಫ್ ಆಗುತ್ತೆ, ಯಾವ ಕಲರ್ನ ಹಚ್ಕೊಂಡ್ರೆ ಪರಿಹಾರ ಸಿಗುತ್ತೆ ಅಂತ ನಾನು ಕೂಡ ತಿಳ್ಕೊಂಡು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಸೊ ಹಾಗೆ ಇವತ್ತು ನಾನು ಜ್ವರಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಸೊ ಒಂದೇ ಒಂದು ಬ್ಲ್ಯಾಕ್ ಸ್ಕೆಚ್ ಪೆನ್ ಇದ್ದರೆ ಸಾಕು ಜ್ವರಕ್ಕೆ. So tip of the fingers tip of the fingers ಅಂತ ಹೇಳಿದ್ರೆ ನೋಡಿ ಇಲ್ಲಿ ಈ ಬೆರಳು ನೋಡಿ ನಾನು ತೋರಿಸ್ತಾ ಇದ್ದೀನಿ.
ಈ ಮೇಲ್ಗಡೆ ಈ ಟಿಪ್ ಆಫ್ the fingers ಏನಿದೆ ಎಲ್ಲ ಬೆರಳಿಗೂ ಅಷ್ಟೇ, ಏನೆಲ್ಲ ಬೆರಳಿಗೂ ನಾನು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಬೆರಳಿಗೂ ಅಷ್ಟೇ, ಟಿಪ್ ಆಫ್ the ಫಿಂಗರ್ಸ್ಗೆ ಎಲ್ಲ ಬೆರಳಿಗೂ ಬ್ಲ್ಯಾಕ್ ಕಲರ್ನ ಹಚ್ಚಿ, ಓಕೆನಾ? ಎಡಗೈ, ಬಲಗೈ ಮತ್ತು ಕಾಲು, ಎರಡು ಕಾಲು. ತುಂಬ ಜಾಸ್ತಿ ಇದೆ ಜ್ವರ ಅಂತ ಹೇಳಿದ್ರೆ ಎರಡು ಕಾಲ್ಗೂ ಕೂಡ ಟಿಪ್ ಆಫ್ the fingers ಬ್ಲ್ಯಾಕನ್ನು ಹಚ್ಚಿ. ಟಿಪ್ ಆಫ್ the fingers ಅಷ್ಟೇ ನೀವು ಹಚ್ಚಬೇಕಾಗಿರೋದು. ಬ್ಲ್ಯಾಕನ್ನು ಹಚ್ಚಿದ್ರೆ ಒಂದು half an hour one hour ಅಷ್ಟರಲ್ಲಿ ಮಗುಗೆ ಜ್ವರ ಕಡಿಮೆ ಆಗುತ್ತೆ. ಬ್ಲ್ಯಾಕನ್ನು ಹಚ್ಕೊಂಡು ಟ್ರೈ ಮಾಡಿ, ನಿಜಕ್ಕೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ನಾನು ಟ್ರೈ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕಾನ್ಫಿಡೆಂಟಿಂದ ಹೇಳ್ತಾ ಇದ್ದೀನಿ. ನಿಜಕ್ಕೂ ಕೂಡ ಟೂ ಹಂಡ್ರೆಡ್ ಪರ್ಸೆಂಟು ನಿಮಗೆ ರಿಸಲ್ಟ್ ಸಿಗುತ್ತೆ, ಟ್ರೈ ಮಾಡಿ ಅಂತ ಹೇಳ್ತಾ. ಹಾಗೆ color therapy ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಸೊ ಬಸವರಾಜ್ ಸರ್ ಏನಂತ ಹೇಳೋದು, ನಮ್ಮ ದೇಹದ ರಿಫ್ಲೆಕ್ಷನ್ ನಾವು ಅವರು ಕೈಯಲ್ಲಿ ತೋರಿಸ್ತಾರೆ. ಇದು ನಮ್ಮ ತಲೆ, ನೆಕ್ಸ್ಟು ಕುತ್ತಿಗೆ, ತಲೆ, ಕುತ್ತಿಗೆ, ನೆಕ್ಸ್ಟು ಹೊಟ್ಟೆ, ಆ ನಂತರ ಬಂದು ಎರಡು ಕೈ, ಇದೆರಡು ಕಾಲು, ಇದು ಹಿಂಭಾಗ, ಇದು ಮುಂಭಾಗ, ಈ ರೀತಿ ತೋರಿಸ್ತಾರೆ ಅವರು. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಎಲ್ಲದಕ್ಕೂ ಕೂಡ ಅವರು ಒಂದು ಸ್ಕೆಚ್ ಪೆನ್ನ ಬಳಸಿ ನಿಜಕ್ಕೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಡ್ತಾ ಇದ್ದಾರೆ. ಸೊ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೆ. ನಿಮಗೇನಾದರೂ ಕ್ವಶನ್ಸ್ ಇದ್ದರೆ ಅಥವಾ ನಿಮಗೇನಾದರೂ ಪ್ರಾಬ್ಲಮ್ಸ್ ಇದ್ದರೆ ನೀವು ಹೋಗಿ basavaacuacademy ಅದರ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿ. ಸೊ ನಿಮಗೇನಾದರೂ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗಲಿಲ್ಲ ಅಂದರೆ ನನಗೂ ಕೂಡ ಕಮೆಂಟ್ ಮಾಡಿ, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಿಗಾದರೂ ಈ ಒಂದು ಬಸವ ಅಕ್ಯೂ basavaacuacademy ಬಗ್ಗೆ ಗೊತ್ತಿದ್ದರೆ ಅವರು ಕೂಡ ಕಮೆಂಟ್ ಮಾಡಿ, ಬೇರೆಯವರು ಬೇರೆಯವರು ಕೂಡ ತಿಳ್ಕೊಳ್ಳಿ. ಸೊ ಹಾಗೆಯೇ ನಿಮಗೆ ಯಾವುದಾದ್ರೂ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.